ಬಂದು ನೋಡಿ ಅಂತ ನೋಡಿ ಐಡೆಂಟಿಫೈ ಆಗಿದೆ. ಎಲ್ಲ ಬಟ್ಟೆಗಳು ಇವು ಎಲ್ಲ.
ಏನಾದ್ರು ಸಂಶಯ ಇತ್ತು ನಮಗೆ ಮೊದಲು?
ಇಲ್ಲ ಸರ್,
ಹಾಂ, ಒಂಚೂರು ಹಿಂದೆ ನಿಂತ್ಕೊಳ್ಳೋಣ.
ಎಲ್ಲಿ ಕೆಲಸ ಮಾಡ್ತಿದ್ಲು ಅವಳು?
ರಾಣೆಬೆನ್ನೂರಿಗೆ ಓದಕ್ಕೆ ಹೋಗಿದ್ದೆ ಸರ್.
ಓದಕ್ಕೆ ನರ್ಸಿಂಗ್ ಕೋರ್ಸ್ ಹೋಗ್ತಿದ್ಲ?
ಮುಗ್ದಿತ್ತು, ಒಂದು 3 ತಿಂಗಳಾಗಿತ್ತು ನರ್ಸಿಂಗ್. ಅಲ್ಲಿ ಹಾಸ್ಪಿಟ್ಲಲ್ಲೇ ಒಂದು ತಿಂಗಳು ಡ್ಯೂಟಿ ಮಾಡಿದೆ ಸರ್. ಆಮೇಲೆ ಎಕ್ಸಾಮ್ ಐತಿ ಅಂತ ಬಿಟ್ಟಿದ್ದೆ ಸರ್. ಮೊನ್ನೆ 20ನೇ ತಾರೀಕು ಎಕ್ಸಾಮ್ ಬರ್ದು ಬಂದೆ ಸರ್. ಪ್ರಾಕ್ಟಿಕಲ್ ಶನಿವಾರ ಮುಗಿಸ್ಕೊಂಡ್ ಬಂದಿದ್ಲು ಸರ್ ಅವ್ರ ಕಾಲೇಜಿಗೆ ಹೋಗಿ.
ಹಾಂ ಹಾಂ
ಭಾನುವಾರ ಮನೇಲಿದ್ದೆ ಸರ್ ಅವಳು.
ಹಾಂ.
ಸೋಮವಾರ ಬೆಳಗ್ಗೆ ಹೋಗಿ ಬರ್ತಾನೆ.
ಅಣ್ಣ ಇರೋಣ ಒಂದು ನಿಮಿಷ, ಯಾಕಣ್ಣ ಒಂದು ನಿಮಿಷ ಇರೋಣ, ಒಂದೇ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಮಾಡ್ತಾ ಇದಾರಲ್ಲ ಅಣ್ಣ, ಒಂದೇ ನಿಮಿಷ ಅಣ್ಣ, ಲೈವ್ ಹೋಗ್ತಾ ಇದ್ದಾರೆ, ಪ್ಲೀಸ್
ಅವ್ರು ಯಾರೋ ಹುಡುಗರು ಇಲ್ಲಿ ಬರೋದು ಹೋಗೋದು ಏನೋ ಮಾಡ್ತಿದ್ರ?
ಇಲ್ಲ ಸರ್, ಯಾರು ಬರ್ತಿಲ್ಲ ಸರ್.
ಬಾ ಅಣ್ಣ.
ಈಗ 3 ಜನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಯಾರೋ ಒಬ್ಬರು ಯಾರೋ ಬರೋದು ಬಿಡೋದು ಹೋಗೋದು ಮಾಡೋದು.
ಯಾವ ಚಾನಲ್ ಹೋಗತ್ತದ ಕೇಳು.
ಇಲ್ಲ ಸರ್.
ಯಾವ ಚಾನಲ್?
ರಿಪಬ್ಲಿಕ್.
ರಿಪಬ್ಲಿಕ್ ಲೈವ್ ಹೋಗೋದು ನೋಡಿ. ನಿಮ್ಮ ಹೋದ್ರೆ ನಮಗೇನು ತೊಂದರೆ ಇಲ್ಲ.
ಅಲ್ಲ, ಪಂಚ್ ಮಾಡ್ಕೊಂಡಿದ್ದಾರೆ ಅದಕ್ಕೆ.
ಮುಂಚೆ ಹಿಂಗೆಲ್ಲರೂ ಹೊರಗಡೆ ಹೋಗಿ ಬಂದಿದ್ಲ ಏನ?
ಇಲ್ಲ ಸರ್, ಹಂಗೇನು ಹೋಗಿರಲಿಲ್ಲ ಸರ್. ನಾವು ಇಬ್ಬರೇ ತಾಯಿ ಮಗಳು ಇದ್ದಿದ್ದು ಸರ್.
ಹ್ಞೂ. ಎಲ್ಲ ಹೈಸ್ಕೂಲೆಲ್ಲ ಓದಿದ್ದಿಲ್ಲೇನಾ?
ಹ್ಞೂ ಸರ್, ಇಲ್ಲೇ.
ನರ್ಸಿಂಗ್ ಕೋರ್ಸ್ ಎಲ್ಲಿ ಮಾಡಿದ್ದು?
ರಾಣೆಬೆನ್ನೂರಲ್ಲಿ ಮಾಡಿದ್ದು, ಕನ್ನೂರು ಕಾಲೇಜಿನಲ್ಲಿ.
ಮಧ್ಯಾಹ್ನದಾಗ ಫೋನ್ ಮಾಡಿದಾಗ ಏನಾರು ಹೇಳಿದ್ಲ ಅವಳು?
ಇಲ್ಲ ಸರ್, ಬರ್ತಾನಮ್ಮ, ಇಲ್ಲೇ ಅದಾನೆ, ಬರ್ತೀನಿ ಅಂದೆ ಸರ್. ಅದು ನನಗೆ ಸರಿಯಾಗಿ ಏನೂ ಕೇಳಿಸ್ತಿರ್ಲಿಲ್ಲ. ಹಂಗೆ ಸುಮ್ಮನೆ ಸರ್. ಸಂಜೆ ಯಾಕೆ ಬರಲ್ಲ ಅಂತ ಫೋನ್ ಮಾಡಿ ಸರ್. ಅವಾಗ ಸ್ವಿಚ್ ಆಫ್ ಅಂತ ಬಂತು.
ಟಿವಿ ಒಳಗೆಲ್ಲ ಬರ್ತದೆ ಹೋರಿ ಸ್ಪರ್ಧೆಯಲ್ಲಿ ಭಾಳ ಆಕಿಗೆ ಆಸಕ್ತಿ ಅಂತ, ಅದೆಲ್ಲ ಕರೆನಾ?
ಇಲ್ಲ ಸರ್, ಒನ್ ಟೈಮ್ ಹೋಗಿದ್ವಿ ಸರ್.
ಅಷ್ಟೇ.
ಒನ್ ಟೈಮ್ ಹೋದಾಗ ನಾವು ಬೈದಾಡಿ ಬಿಡಿಸಿದ್ವಿ ನಾವು ವರ್ಕ್ ಹೋಗ್ಬಿಟ್ಟು. ಒನ್ ಟೈಮ್ ತಲಗಟ್ಟೆ ಅಂತ ಒಂದು ಟೈಮ್ ಹೋಗಿದ್ವಿ.
ಎಲ್ಲಿ?
ತಲಗಟ್ಟೆ ಸಿಗರ್ ತಲಗಟ್ಟೆ ಅಂತ ಅಲ್ಲಿ ಹೋಗಿದ್ವಿ ಸರ್. ಅದು ಗೊತ್ತಾಗಿ ಬೈದಾಡಿ ಬಿಡಿಸಿದ್ವಿ ನಾವು, ಹೋಗ್ಬಾರ್ದು.
ಎಲ್ಲ ಆಸಕ್ತಿ ಇದ್ರೆ ಅದೇನು ತಪ್ಪೇನಲ್ಲ.
ಅಲ್ಲ, ಹೋರಿ ಮಾಡೋದು
ಆದ್ರೆ ಹೆಣ್ಮಗಳು ಯಾಕೆ ಹೋಗೋದು ಬೇಡ ಅಂತೇಳಿ ಬಿಡಿಸಿದ್ರು.
ಅದು ಗಲಾಟೆ ಆಗುತ್ತಲ್ಲ ಅಲ್ಲಿ, ಅದು ಜಾಗೃತಿ.
ಹ್ಞೂ, ಗಂಡು ಮಕ್ಕಳಲ್ಲ ಹೆಣ್ಮಕ್ಳು, ನೀ ಯಾಕೆ ಹೋಗಿದ್ಯಾ, ಬೇಡಮ್ಮ ಹೋಗಬೇಡ ಅಂತ ಬಿಡಿ ಹೇಳಿ ಬಿಡಿಸಿದ್ರು.
ಆನ್ ಮಾಡಿ, ಕಡಿಮೆ ಹಿಡಿದು ಅಷ್ಟೇ ಸಾಕು.
Agreed, sir. All three are agreed. What has happened ಎಲ್ಲ agreed sir.
What is the purpose? What are the purpose?
Ultimately he has denied to marry with her ಅಂತ.
So other peoples, how they are connected?
ಅವನು friends sir. Durgachari is the native of here, sir. Vinayak also native of here, sir. And one Vinayak was the driver of him, sir. Nayaz was driver of him. Another was his associates.
ಏನೋ ಒಂದು ಏನು ಕೆಲಸ ಮಾಡ್ತಿದ್ದ?
ಅವನು ಇಲ್ಲಿ ಗೋಡನ್ ಇದೆ ಸರ್ ಒಂದು, ಆ ಗೋಡನ್ಗೆ ಮ್ಯಾನೇಜರ್ ಸರ್ ಅವನು. ಒತ್ತು ಅಂತ ಒಂದು ಅಡಿಕೆ ಗೋಡನ್ ಇದೆ ಸರ್, ಆ ಗೋಡನ್ಗೆ ಮ್ಯಾನೇಜರ್ ಸರ್ ಅವನು.
Anti ಕೊಡೋಕೆ
ಕೋಡಮಕ್ಕಿ ಅಂತ ಒಂದು ವೇರ್ ಹೌಸ್. ಒನ್ ಡೇ ಇದು ಮಾಡಲಿ, he was very stubborn, sir. ನಮಗೆ ಗೊತ್ತಾಗುತ್ತೆ ಸರ್, ಸ್ಟಬರ್ನ್ ಸರ್. ಮಾಡಲಿಲ್ಲ ಹಂಗೆ ಮರುದಿವಸ ಆಗಿಬಿಟ್ಟು sir.
ದೊಡ್ಡವಳು ರೀ ಇವಳು, ಎರಡನೇ ಸ್ವಾತಿ, ಮೂರನೇ ಡಿಪ್ಲೊಮಿನ ಮೇಲೆ ಅಲ್ಲೇ ಕಂಪ್ನಿ ವರ್ಕ್ ಮಾಡ್ತಾಳೆ
ಹಾಂ,
ಬೆಂಗಳೂರಾಗ ಕೆಲ್ಸಕ್ಕೆ ಸೇರ್ಕೊಂಡ್ರು ಸರ್ ರೀಸೆಂಟಾಗಿ.
ಬೆಂಗಳೂರಾಗ, ಕೋಲಾರಲ್ಲ.
MCA ಮಾಡೋದಕ್ಕೂ ಕೆಲ್ಸಕ್ಕೆ ಹೋಗ್ತಾಳ.
ಈಗ ಜಸ್ಟ್ ಹೋಗ್ಯಾರ ಸರ್ ಈ 1ನೇ ತಾರೀಕಿಂದ.
ಜಸ್ಟ್ ಈಗ ಕಂಪ್ನಿಗೆ ಹೋಗ್ಯಾಳ್ರಿ.
She has provided very good education to all the three, sir.
ಅದೇ ಅದೇ ನೋಡಿ, ಒಬ್ಬ MCA ಒಬ್ಬ
ಪಾಪ ಆ್ಯಸ್ ಎ ತಾಯಿ ಏನು ಮಾಡಬೇಕು ಮಾಡಿದಾಳೆ ಸರ್. ಆ ಹುಡುಗಿ ಕ್ವಾಲಿಫೈಡ್ ಸರ್, ಚೆನ್ನಾಗಿ ನರ್ಸಿಂಗ್ ಓದಿದ್ದಾಳೆ, PUC ಆಗಿದೆ.
ಚಿಕ್ಕ ವಯಸ್ಸಿಗೆ ಗಂಡ ತೀರ್ಕೊಂಬಿಟ್ರು ಸರ್, ಮಕ್ಕಳಾದ್ಮೇಲೆ, 3 ಮಕ್ಕಳಾದ್ಮೇಲೆ.
ಹಾಂ,
ಅದು ಹೊಲದಲ್ಲಿ ಕರೆಂಟು ಟಚ್ ಆಗಿ ತೀರ್ಕೊಂಡ್ರು ಸರ್.
ಓ ಅದು ಆಕ್ಸಿಡೆಂಟ್.
ಲೈನ್ ಬಿದ್ದು.
ಹಾಂ, ಅದು ಆಕ್ಸಿಡೆಂಟ್ ಹೋಗಿದ್ದು. ಮಾವ ಇದ್ದರು, ಅವರು ವಯಸ್ಸಾದರು, ಅವರು ಈಗ ಒಂದು 8 ತಿಂಗಳಿಂದ ಅವರು ತೀರ್ಕೊಂಡ್ರು.
ಹಾಂ, ಸೊ ಇವ್ರಿಗೆ ಯಾರು ಇಲ್ದಂಗೆ ಆಯ್ತು ಈಗ.
ಯಾರು ಇಲ್ದಂಗೆ ಸರ್, ಈಗ ಒಬ್ಬಳೇ. ಈಗ ಅವರಿಬ್ಬರು ಒಟ್ಟಿಗೆ ಇದ್ದರು ಸರ್.
ತಾಯಿ ಮಕ್ಕಳು ಎಲ್ಲ ಒಟ್ಟಿಗೆ ಇದ್ದರು ಅಷ್ಟೇ.
ಅವರು 2 ಹೆಣ್ಮಕ್ಳು ಅಲ್ಲಿ ಓದ್ತಿಗೆ ಅಂತ ಆಕೆ ಬೆಂಗಳೂರಾಗೆ ಇದ್ರು ಇಬ್ಬರು. ಅಲ್ಲೇ ಜಾಬಿಗೆ ಅಂತ ಈಗ ರೀಸೆಂಟ್ 1ನೇ ತಾರೀಕಿಂದ ಹೋದಾಳೆ. ಆಕೆ ಬಂದು ಮತ್ತೆ ಹಾಗೆ ಹೋಗ್ಬಿಟ್ಲು. ನನಗೆ ಕೆಲಸ ಬಿಡಿಸ್ಬಿಡ್ತಾರೆ, 4-6 ದಿನಗಟ್ಟಲೆ ಇದ್ದರೆ ಬಿಡಲ್ಲ ಅಂತಂದು 2 ದಿನ ಇದ್ದು ಹೋದ್ಲು ಸರ್. ಆಕೆ ಇನ್ನೊಬ್ಬಕ್ಕೆ ಇಲ್ಲೇ ಉಳ್ಕೊಂಡದಾಳೆ ಚಿಕ್ಕವಳು.
Evidence are leading to conviction, 100 good evidence ಇದೆ sir.
ಹ್ಞೂ
All are leading to conviction sir.
ಹ್ಞೂ ಪಾಪ ಹೋದ ಜೀವ ಬರೋದಿಲ್ಲಲ್ಲ,
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ನ ಕನ್ವಿಕ್ಷನ್ ಆಗುತ್ತೆ ಖರೆ, ಅದು ಹೋದ ಜೀವ ಬರೋಲ್ಲ.
ಓ ಜೀವೇನು ಬರಲ್ಲ ಸರ್, ಮುಗೀತು.
ಸ್ವಲ್ಪ ಹಿಂಗೆ ಹೋಗ್ತಾ ಹಿಂಗೆ ಮಾಡ್ತಾರೆ ಅಂತ ಗೊತ್ತಿದ್ರೆ ನೀವೆಲ್ಲ ಸ್ವಲ್ಪ ಸರಿ ಮಾಡ್ತಿದ್ರೆ ಅದು ಗಮನಕ್ಕೆ.
Other than strangulation, is there any physical?
On that day 376 ಇಲ್ಲ, but yet to confirm, yet we have given again requested the doctor to furnish the final opinion, but oral opinion on 3
If they are intoxicated, then there may be a chance.
Intoxication ಅದನ್ನು ಕೇಳಿ ಸರ್.
ಅಲ್ಲ.
ಇಂಟಾಕ್ಸಿಕೆಂಟ್ ಏನಾಗಿಲ್ಲ ಸರ್, 376 ಇಲ್ಲ ಸರ್ ಆಸ್ ಆಫ್ now.
Primary ರಿಪೋರ್ಟಲ್ಲಿಲ್ಲ.
ಇಲ್ಲ ಸರ್, ಪ್ರೈಮರಿ ರಿಪೋರ್ಟಲ್ಲಿ ಅದನ್ನ ಸ್ಟ್ರಾಂಗ್ಯುಲೇಷನ್ ಕ್ಲಿಯರ್ ಆಗಿ ಕೊಟ್ಟಾರೆ ಸರ್. ಇನ್ನು ಸ್ವಲ್ಪ FSL opinion ತೊಗೊಳ್ತಾ ಇದ್ದಾರೆ.
ಪೊಲೀಸರು
ಇಂಥ ಯಾರಿಗೂ ಆಗ್ಬಾರ್ದು ಸರ್, ಮತ್ತೊಬ್ರು ಹೆಣ್ಮಕ್ಳಿಗೆ ಆಗ್ಬಾರ್ದು ಸರ್.
ಮೊಬೈಲಿಂದ ಬಾ, ಹಿಂದೆ ಬನ್ನಿ
ಈಗ ನನ್ನ ಮಗಳು ಹಾಗೆ ಸರ್.
ಎಲ್ಲ ಪೊಲೀಸರೆಲ್ಲ ಕ್ರಮ ತಗೋತೊಳ್ತಾರ. ಈಗಾಗಲೇ ಗೊತ್ತಾದ ತಕ್ಷಣ ಅರೆಸ್ಟ್ ಎಲ್ಲ ಮಾಡ್ಯಾರ. ಇನ್ನು ಮುಂದೆ ಅದು ಯಾವುದೇ ರೀತಿ ಇನ್ವೆಸ್ಟಿಗೇಷನ್ ಸಡ್ಲಾಗ್ಬಾರ್ದು ಅಷ್ಟೇ.
ಆಗಲ್ಲ ಆಗಲ್ಲ ಸರ್, ಇಲ್ಲ ಆಗಲ್ಲ ಸರ್.
ಇನ್ನು ಮುಂದೆ ಸಡ್ಲಾಗ್ಬಾರ್ದು, ಯಾವುದು ಪ್ರೆಷರ್ಗೆ ಈಲ್ಡ್ ಆಗಬಾರ್ದು.
ಹೌದು ಹೌದು ಸರ್,
ಏನಾಗುತ್ತೆ ಅಂದರೆ, ಈಗ ಸ್ಟಾರ್ಟಿಂಗಲ್ಲಿ ನೀವು ಸಿನ್ಸಿಯರ್ ಮಾಡಿರ್ತೀರಿ, ನಾವು ಹೋಗ್ತೇನೆ, ಆಮೇಲೆ ಬರ್ತದೆ ಎಲ್ಲ ಪ್ರೆಷರ್ಸ್ ಎಲ್ಲ ಬರ್ತಾ ಇರ್ತವೆ.
ಅಣ್ಣ, ಮೊಬೈಲಿಂದ ಬಣ್ಣ.
ಆಗಲ್ಲ ಸರ್.
ಯಾವ ಕಾರಣಕ್ಕೂ ಯಾವುದೇ ಪ್ರೆಷರ್ಗೆ ಈಲ್ಡ್ ಆಗಬಾರ್ದು.
ಸರಿ
ಪ್ರಾಮಾಣಿಕವಾಗಿ ಮಾಡಿ, ಸತ್ಯವಾಗಿ ಮಾಡಿ, ಶಿಕ್ಷೆ ಆಗಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ,
ಸರಿ ಸರಿ ಸರ್, ಅದು ನೋಡ್ಕೊತೀವಿ.
ಉಗ್ರವಾದ ಶಿಕ್ಷೆ ಆಗಲಿ.
ಪ್ರಾಬಬ್ಲಿ ಆಗುತ್ತೆ ಸರ್.
ಬಂದು ನೋಡಿ ಅಂತ ನೋಡಿ ಐಡೆಂಟಿಫೈ ಆಗಿದೆ ಎಲ್ಲ ಬಟ್ಟೆಗಳು ಇವು ಎಲ್ಲ.
ಏನಾದ್ರು ಸಂಶಯ ಇತ್ತು ನಮಗೆ ಮೊದಲು?
ಇಲ್ಲ ಸರ್, ಅಂಥದ್ದೇ ಏನಿಲ್ಲ.
ಹಾಂ, ಒಂಚೂರು ಹಿಂದೆ ನಿಂತ್ಕೊಳ್ಳೋಣ
ಎಲ್ಲಿ ಕೆಲಸ ಮಾಡ್ತಿದ್ಲವಳು?
ರಾಣೆಬೆನ್ನೂರಾಗ ಓದಕ್ಕೆ ಹೋಗಿದ್ದೆ ಸರ್, ಮುಗ್ದಿತ್ತು ಒಂದು 3 ತಿಂಗಳಾಗಿತ್ತು ನರ್ಸಿಂಗ್.
ಓದಕ್ಕೆ ನರ್ಸಿಂಗ್ ಕೋರ್ಸ್ ಹೋಗ್ತಿದ್ಲ?
ಅಲ್ಲಿ ಹಾಸ್ಪಿಟ್ಲಲ್ಲೇ ಒಂದು ತಿಂಗಳು ಡ್ಯೂಟಿ ಮಾಡಿದೆ ಸರ್. ಆಮೇಲೆ ಎಕ್ಸಾಮ್ ಐತಿ ಅಂತ ಬಿಟ್ಟಿದ್ದೆ ಸರ್. ಮೊನ್ನೆ 20ನೇ ತಾರೀಕು ಎಕ್ಸಾಮ್ ಬರ್ದು ಬಂದೆ ಸರ್. ಪ್ರಾಕ್ಟಿಕಲ್ ಶನಿವಾರ ಮುಗಿಸ್ಕೊಂಡ್ ಬಂದಿದ್ಲು ಸರ್ ಅವ್ರ ಕಾಲೇಜಿಗೆ ಹೋಗಿ.
ಹಾಂ ಹಾಂ
ಭಾನುವಾರ ಮನೇಲಿದ್ಲು ಸರ್ ಅವಳು.
ಹಾಂ.
ಸೋಮವಾರ ಬೆಳಗ್ಗೆ ಹೋಗಿ ಬರ್ತಾನೆ.
ಸ್ವಲ್ಪ ಹಿಂದೆ ಸರಿ.
ಅಣ್ಣ. ಇರೋಣ ಒಂದು ನಿಮಿಷ, ಯಾಕಣ್ಣ? ಒಂದು ನಿಮಿಷ ಇರೋಣ, ಒಂದೇ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಮಾಡ್ತಾ ಇದಾರಲ್ಲ ಅಣ್ಣ, ಒಂದೇ ನಿಮಿಷ ಅಣ್ಣ, ಲೈವ್ ಹೋಗ್ತಾ ಇದ್ದಾನೆ, ಪ್ಲೀಸ್
ಅವ್ರು ಯಾರೋ ಹುಡುಗರು ಇಲ್ಲಿ ಬರೋದು ಹೋಗೋದು ಏನೋ ಮಾಡ್ತಿದ್ರ?
ಇಲ್ಲ ಸರ್, ಯಾರು ಬರ್ತಿಲ್ಲ ಸರ್.
ಬಾ ಅಣ್ಣ.
ಈಗ 3 ಜನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಯಾರೋ ಒಬ್ಬರು ಯಾರೋ ಬರೋದು ಬಿಡೋದು ಹೋಗೋದು ಮಾಡೋದು.
ಯಾವ ಚಾನಲ್ ಹೋಗತ್ತದ ಕೇಳು.
ಇಲ್ಲ ಸರ್.
ಯಾವ ಚಾನಲ್?
ರಿಪಬ್ಲಿಕ್
ರಿಪಬ್ಲಿಕ್ ಲೈವ್ ಹೋಗೋದು ನೋಡು. ನೀವು ಹೋದ್ರೆ ನಮಗೇನು ತೊಂದರೆ ಇಲ್ಲ.
ಅಲ್ಲ, ಪಂಚ್ ಮಾಡ್ಕೊಂಡಿದ್ದಾರೆ ಅದಕ್ಕೆ.
ಮುಂಚೆ ಹಿಂಗೆಲ್ಲರೂ ಹೊರಗಡೆ ಹೋಗಿ ಬಂದಿದ್ಲ ಏನ?
ಇಲ್ಲ ಸರ್, ಹಂಗೇನು ಹೋಗಿರಲಿಲ್ಲ ಸರ್. ನಾವು ಇಬ್ಬರೇ ತಾಯಿ ಮಗಳು ಇದ್ದಿತ್ತು ಸರ್.
ಹ್ಞೂ.
ಎಲ್ಲ ಹೈಸ್ಕೂಲೆಲ್ಲ ಓದಿದ್ದಿಲ್ಲೇನಾ?
ಹ್ಞೂ ಸರ್, ಇಲ್ಲೇ.
ನರ್ಸಿಂಗ್ ಕೋರ್ಸ್ ಎಲ್ಲಿ ಮಾಡಿದ್ದು?
ರಾಣೆಬೆನ್ನೂರಲ್ಲಿ ಮಾಡಿದ್ದು, ಕನ್ನೂರು ಕಾಲೇಜಲ್ಲಿ.
ಮಧ್ಯಾಹ್ನದಾಗ ಫೋನ್ ಮಾಡಿದಾಗ ಏನಾರು ಹೇಳಿದ್ಲ ಅವಳು?
ಇಲ್ಲ ಸರ್, ಬರ್ತಾನಮ್ಮ, ಇಲ್ಲೇ ಅದಾನೆ, ಬರ್ತೀನಿ ಅಂದೆ ಸರ್. ಅದು ನನಗೆ ಸರಿಯಾಗಿ ಏನೂ ಕೇಳಿಸ್ತಿರ್ಲಿಲ್ಲ. ಹಂಗೆ ಸುಮ್ಮನೆ ಸರ್. ಸಂಜೆ ಯಾಕೆ ಬರಲ್ಲ ಅಂತ ಫೋನ್ ಮಾಡಿ ಸರ್. ಅವಾಗ ಸ್ವಿಚ್ ಆಫ್ ಅಂತ ಬಂತು.
On that day 376 ಇಲ್ಲ, but yet to confirm, yet to have given again requested the doctor to furnish the final opinion, but oral
ಹ್ಞೂ.
If they are intoxicated, then there may be a chance.
opinion on 370. Intoxication ಅದನ್ನು ಕೇಳಿ ಸರ್.
ಅದ.
ಇಂಟಾಕ್ಸಿಕೆಂಟ್ ಏನಾಗಿಲ್ಲ ಸರ್, 376 ಇಲ್ಲ ಸರ್ ಆಸ್ ಆಫ್ now.
Primary ರಿಪೋರ್ಟಲ್ಲಿಲ್ಲ.
ಇಲ್ಲ ಸರ್, ಪ್ರೈಮರಿ ರಿಪೋರ್ಟಲ್ಲಿ ಅದನ್ನ ಸ್ಟ್ರ್ಯಾಂಗ್ಯುಲೇಷನ್ ಕ್ಲಿಯರ್ ಆಗಿ ಕೊಟ್ಟಾರೆ ಸರ್. ಇದನ್ನು ಸ್ವಲ್ಪ FSL opinion ತೊಗೋತಾ ಇದ್ದಾರೆ.
ಪೊಲೀಸು
ಇಂಥ ಯಾರಿಗೂ ಆಗ್ಬಾರ್ದು ಸರ್, ಮತ್ತೊಬ್ರು ಹೆಣ್ಮಕ್ಳಿಗೆ ಆಗ್ಬಾರ್ದು ಸರ್.
ಮೊಬೈಲಿಂದ ಬಾ, ಹಿಂದೆ ಬಾ.
ಈಗ ನನ್ನ ಮಗಳು ಹಾಗೆ ಸರ್.
ಎಲ್ಲ ಪೊಲೀಸರೆಲ್ಲ ಕ್ರಮ ತಗೋತೊಳ್ತಾರ. ಈಗಾಗಲೇ ಗೊತ್ತಾದ ತಕ್ಷಣ ಅರೆಸ್ಟ್ ಎಲ್ಲ ಮಾಡ್ಯಾರ. ಇನ್ನು ಮುಂದೆ ಅದು ಯಾವುದೇ ರೀತಿ ಇನ್ವೆಸ್ಟಿಗೇಷನ್ ಸಡ್ಲಾಗ್ಬಾರ್ದು ಅಷ್ಟೇ.
ಆಗಲ್ಲ ಆಗಲ್ಲ ಸರ್, ಇಲ್ಲ ಆಗಲ್ಲ ಸರ್.
ಇನ್ನು ಮುಂದೆ ಸಡ್ಲಾಗ್ಬಾರ್ದು, ಯಾವುದು ಪ್ರೆಷರ್ಗೆ ಈಲ್ಡ್ ಆಗಬಾರ್ದು.
ಹೌದು ಹೌದು ಸರ್,
ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ, ಈಗ ಸ್ಟಾರ್ಟಿಂಗಲ್ಲಿ ನೀವು ಸಿನ್ಸಿಯರ್ ಮಾಡಿರ್ತೀರಿ, ನಾನು ಹೋಗ್ತೇನೆ, ಆಮೇಲೆ ಬರ್ತದೆ ಎಲ್ಲ ಪ್ರೆಷರ್ಸ್ ಎಲ್ಲ ಬರ್ತಾ ಇರ್ತವೆ. ಅದಕ್ಕೆ
ನಾನು ಮೊಬೈಲಿಂದ ಬಣ.
ಆಗಲ್ಲ ಸರ್.
ಯಾವ ಕಾರಣಕ್ಕೂ ಯಾವುದೇ ಪ್ರೆಷರ್ಗೆ ಈಲ್ಡ್ ಆಗಬಾರ್ದು.
ಸರಿ
ಪ್ರಾಮಾಣಿಕವಾಗಿ ಮಾಡಿ, ಸತ್ಯವಾಗಿ ಮಾಡಿ, ಶಿಕ್ಷೆ ಆಗಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ,
ಸರಿ ಸರಿ ಸರ್, ಅದು ನೋಡ್ಕೊತೀವಿ.
ಉಗ್ರವಾದ ಶಿಕ್ಷೆ ಆಗಲಿ.
ಪ್ರಾಬಬ್ಲಿ ಆಗುತ್ತೆ ಸರ್.